ವೀಕ್ಷಕರೇ, ಅರೆ ಇದೇನಿದು, ನಡು ರಸ್ತೆಯಲ್ಲಿ ಬ್ಯಾರಿಕೇಡ್ ಅಡ್ಡ ಇರಿಸಿದ್ದಾರೆ ಅಂತ ಹುಬ್ಬೇರಿಸಬೇಡಿ. ಇಲ್ಲಿ ಯಾವುದೇ ಪ್ರತಿಭಟನೆಯೂ ನಡೆಯುತ್ತಿಲ್ಲ, ಹೋರಾಟವೂ ಆಗುತ್ತಿಲ್ಲ. ಯಾಕೆಂದರೆ ಸಹಜವಾಗಿ ಜನರನ್ನು ನಿಯಂತ್ರಣ ಮಾಡೋದಕ್ಕೆ ಬಳಸೋ ಈ ಬ್ಯಾರಿಕೇಡ್ ನಡು ರಸ್ತೆಯಲ್ಲಿ ಬಳಕೆ ಮಾಡಿದರೆ ಎಲ್ಲರಿಗೂ ಬರೋ ಅನುಮಾನ ಯಾವುದೋ ಹೋರಾಟ ಇದೆ ಅಂತ ಭಾವಿಸೋದು ಸಹಜ. ಆದರೆ ಇಲ್ಲಿ ಈ ಬ್ಯಾರಿಕೇಡ್ ಇಡೋದಕ್ಕೆ ಕಾರಣ ನಡು ರಸ್ತೆಯಲ್ಲಿ ಬಿದ್ದಿರೋ ಗುಂಡಿ. Chikkaballapura ನಗರದ ನಸೀಬೇ ಸರಿ ಇಲ್ಲ ಅಂತ ಕಾಣುತ್ತೆ. ಒಂದಲ್ಲ ಒಂದು ಸಮಸ್ಯೆ ಪ್ರತಿನಿತ್ಯ ಕಾಡುತ್ತಿದ್ದರೂ ಆತ ತಿರುಗಿ ನೋಡುವವರೇ ಇಲ್ಲವಾಗಿದ್ದಾರೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಡ್ಡುಗಟ್ಟಿ ಹೋಗಿದ್ದಾರೆ ಎಂಬುದಕ್ಕೆ ನಡು ರಸ್ತೆಯಲ್ಲಿ ಬಿದ್ದಿರುವ ಈ ಗುಂಡಿಯೇ ನಿದರ್ಶನ. ಇದು ಗೌರಿಬಿದನೂರಿಗೆ ಸಂಪರ್ಕ ಕಲ್ಪಿಸೋ ಎಂಜಿ ರಸ್ತೆ. ಅದರಲ್ಲೂ ಎಪಿಎಂಸಿ ಮಾರುಕಟ್ಟೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನಗರ ಪೊಲೀಸ್ ಠಾಣೆ, ಹೀಗೆ ಸಾಲು ಸಾಲು ಸರ್ಕಾರಿ ಕಚೇರಿಗಳು, ಸಂಸ್ಥೆಗಳು ಇರೋದು ಇದೇ ರಸ್ತೆಯಲ್ಲಿ. ಹಾಗಾಗಿ ಸಹಜವಾಗಿಯೇ ಈ ರಸ್ತೆಯಲ್ಲಿ ವಾಹನ ಸಂಚಾರ ಹೆಚ್ಚು. ಅಷ್ಟೇ ಅಲ್ಲದೆ ಸಿಎಸ್ಐ ಆಸ್ಪತ್ರೆಯಿಂದ ಬರುವ ಮಾರ್ಗ ಬಂದು ಇಲ್ಲೇ ಸೇರಿದರೆ ದರ್ಗಾ ಮಹಲ್ ವಾರ್ಡಿನ ಮಾರ್ಗವೂ ಇಲ್ಲಿಗೆ ತಲುಪುತ್ತದೆ. ಇಂತಹ ವಾಹನ ದಟ್ಟಣೆ ರಸ್ತೆಯಲ್ಲಿ ಗುಂಡಿ ಬಿದ್ದು ತಿಂಗಳುಗಳೇ ಕಳೆದರೂ ಅದನ್ನು ದುರಸ್ತಿ ಮಾಡುವ ಕನಿಷ್ಠ ಪ್ರಯತ್ನವನ್ನು ನಮ್ಮ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಿಲ್ಲ. ಇದರಿಂದಾಗಿ ಯಾರಾದರೂ ಈ ಗುಂಡಿಗೆ ವಾಹನ ಇಳಿಸಿ ಬಿದ್ದರೆ ಹೇಗೆ ಎಂಬ ಕಾಳಜಿಯಿಂದ ಯಾರೋ ಪುಣ್ಯಾತ್ಮರು ಇಲ್ಲಿ ಗುಂಡಿ ಇರೋದನ್ನು ಅರಿಯಲಿ ಎಂದು ಬ್ಯಾರಿಕೇಡ್ ಇಟ್ಟಿದ್ದಾರೆ. ಇದು ರಾಷ್ಟ್ರೀಯ ಹೆದ್ದಾರಿ 234. ಈ ರಸ್ತೆ ದುರಸ್ತಿ ವಿಚಾರ ಏನೇ ಇದ್ದರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನೋಡಬೇಕು. ಆದರೆ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇದೆಯೋ ಇಲ್ಲವೋ ತಿಳಿಯದ ಪರಿಸ್ಥಿತಿ ಇದೆ. ಯಾಕೆಂದರೆ ಮಳೆ ಬಂದರೆ ಇಲ್ಲಿ ಕೆರೆಯಂತಾಗುವ ಸ್ಥಿತಿ ಇದೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಜನ ಜೀವ ಕೈಯಲ್ಲಿ ಹಿಡಿದು ಸಂಚರಿಸಬೇಕು. ಹಾಗಾಗಿ ಇಲ್ಲೊಂದು ಮೋರಿ ನಿರ್ಮಾಣ ಮಾಡಬೇಕು ಎಂಬ ಬೇಡಿಕೆ ಇದ್ದು, ಇದಕ್ಕೆ ಹೆದ್ದಾರಿ ಪ್ರಾಧಿಕಾರದ ಅನುಮತಿ ಬೇಕು. ಆದರೆ ಅವರಿಂದ ಅನುಮತಿ ಪಡೆಯುವ ಪ್ರಯತ್ನವನ್ನು ಮಾತ್ರ ಈವರೆಗೆ ಯಾವುದೇ ಜನಪ್ರತಿನಿಧಿಯಾಗಲಿ ಅಧಿಕಾರಿಯಾಗಲಿ ಮಾಡದಿರುವುದು ದುರಂತ. ಇದೇ ಜಾಗದಲ್ಲಿ ಈಗ ಗುಂಡಿ ಬಿದ್ದು ವಾಹನ ಸವಾರರ ಪಾಲಿಗೆ ಸಮಸ್ಯೆಯಾಗಿದ್ದು, ಇದನ್ನು ದುರಸ್ತಿ ಮಾಡಲು ಎಷ್ಟು ವರ್ಷಗಳು ಬೇಕೋ ಅಥವಾ ಯಾರದಾದರೂ ಬಲಿ ಬೇಕೋ ತಿಳಿಯದ ಸ್ಥಿತಿ ಇದೆ. ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಈ ಗುಂಡಿ ಮುಚ್ಚುವ ಜೊತೆಗೆ ಇಲ್ಲಿ ಮೋರಿ ನಿರ್ಮಾಣ ಮಾಡುವ ಮೂಲಕ ಪ್ರತಿ ಬಾರಿ ಮಳೆ ಬಂದಾಗ ನೀರು ನಿಲ್ಲುವ ಸಮಸ್ಯೆ ಪರಿಹಾರ ಮಾಡಲು ಯಾರಾದರೂ ಮುಂದಾಗ್ತಾರಾ ಕಾದು ನೋಡೋಣ.
ನೋಡಿ, ರೋಡ್ ಬಗ್ಗೆ ಜ್ಞಾನ ಕೊಡೋಲ್ಲ. ಈ ಮಳೆ ಬಂದರೆ ಫುಲ್ ಇದು ಹೋಗುತ್ತೆ. ನಾನು 10 ಕೋಟಿ ತಂದೀನಿ ಅನುದಾನ, 20 ಕೋಟಿ ತಂದೀನಿ ಅನುದಾನ ಅಂತೀರಾ. ಒಂದು ರೋಡ್ ಒಂದು ಇಂಚು ಪ್ಯಾಚಸ್ ಕೂಡ ಮಾಡೋಕ್ಕಾಗಲ್ಲ. ನೋಡಿ, ಗುಣಿ ಬಿದ್ದಿದೆ, ಚರಂಡಿ, ಮಳೆ ಬಂದರೆ ತೊಂದರೆ ಆಗುತ್ತೆ. ಅದು ದರ್ಗಾ ಇದೆ, ಮಸೀದಿ ಇದೆ, ರೋಡು, ಹಾಸ್ಪಿಟಲ್ ರೋಡ್ ಬೇರೆ ಇದು.
ಹಾಸ್ಪಿಟ್ಲ್ ತೊಂದರೆ, ಎಷ್ಟು ಜನ ತೊಂದರೆ, ಸಾವಿರಾರು ಜನ ತೊಂದರೆ ಆಗುತ್ತೆ. ಹಾಸ್ಪಿಟ್ಲು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಐತೆ, ದರ್ಗಾ ಐತೆ, ಜನ ಸ್ಕೂಲ್ ಮಕ್ಕಳು ಬಸ್ ಓಡಾಡ್ತಾ ಇರ್ತಾರೆ. ಒಂದು ಗಾಡಿ ಹೋದ್ರೆ ಒಂದು ಗಾಡಿ ಹೋಗಿ ಆಗೋಕ್ಕಾಗಲ್ಲ ಸರ್. ಒಂದು ಸುಮಾರು ಒಂದೂವರೆ ವರ್ಷದಿಂದ ಆಯಿತು ಸರ್, ಒಂದೂವರೆ ವರ್ಷದಿಂದ ಆಯಿತು. ಒಂದು ವರ್ಷ ಇದೇ ಥರ ಇದೆ ಸರ್.
Praveen, CTV news, Chikkaballapura.